ವಿಶೇಷ ಚುನಾವಣಾ ಚದುರಂಗ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಘವೇಂದ್ರ ಗುಡಿ. ಮೊದಲಿಗೆ ನೋಡೋಣ ಹೆಡ್ಲೈನ್ಸ್. ನಾಳೆ ಲೋಕಸಭೆ ಚುನಾವಣೆ ಮತ ಎಣಿಕೆಗೆ ತಯಾರಿ, ಫಲಿತಾಂಶದತ್ತ ಇಡೀ ದೇಶದ ಚಿತ್ತ. ನಿಜವಾಗುತ್ತಾ ಸಮೀಕ್ಷೆ ಅನ್ನೋ ಕುತೂಹಲ. ಈ ಬಾರಿಯೂ bjp ಗೆದ್ದರೆ ದೆಹಲಿಯಲ್ಲಿ ಮೆಗಾ ರ್‍ಯಾಲಿ, ಎರಡು ಲಕ್ಷಕ್ಕೂ ಹೆಚ್ಚು ಜನ ಸೇರಿಸುವಂತಹ ಪ್ಲಾನ್. bjp ಕಚೇರಿವರೆಗೂ ಮೋದಿ ರೋಡ್ ಶೋಗೆ ಸಿದ್ಧತೆ. ಫಲಿತಾಂಶಕ್ಕೂ ಮುನ್ನ congress ಇವಿಎಂ ತಗಾದೆ, ವಿಪಕ್ಷಗಳ ಆಕ್ಷೇಪಕ್ಕೆ ಚುನಾವಣಾ ಆಯೋಗ ಅಸಮಾಧಾನ. ಈ ರೀತಿ ವರ್ತನೆ ಸರಿಯಲ್ಲ ಎಂದ ರಾಜೀವ್ ಕುಮಾರ್. ಲೋಕಸಭೆ ಚುನಾವಣೆ ಬಗ್ಗೆ ಕಳೆದ ಎಂಟು ತಿಂಗಳಿಂದ News eighteen Kannada ಚದುರಂಗದಲ್ಲಿ ದೇಶದ ಪ್ರತಿ ಕ್ಷೇತ್ರಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇತ್ತು, ಟ್ರೆಂಡ್ ಬಗ್ಗೆ ನಿಖರ ವಿಶ್ಲೇಷಣೆ ಮಾಡ್ತಾ ಬಂದಿತ್ತು. ಇದೀಗ ಹದಿನೆಂಟನೇ ಲೋಕಸಭೆ ಚುನಾವಣೆ ಪ್ರಕ್ರಿಯೆಯ ಅಂತಿಮ ಘಟ್ಟದಲ್ಲಿದ್ದು ನಾಳೆ ಭವಿಷ್ಯ ಹೊರಬೀಳ್ತಾ ಇದೆ. ಈ ನಿಟ್ಟಿನಲ್ಲಿ ನ್ಯೂಸ್ ಏಟೀನ್ ಚುನಾವಣಾ ಪೂರ್ವ ಸಮೀಕ್ಷೆ ನಡೆಸಿತ್ತು. ಈ ಎಕ್ಸಿಟ್ ಪೋಲ್ನ ಕುರಿತು ಎಲ್ಲಾ ಆಯಾಮಗಳಲ್ಲಿ ವಿಶೇಷವಾದಂತಹ ವಿಶ್ಲೇಷಣೆಯನ್ನ ಮಾಡಲಾಗುತ್ತೆ ಇವತ್ತಿನ ಚುನಾವಣಾ ಚದುರಂಗ ಸ್ಪೆಷಲ್ ಎಡಿಷನ್ ನಲ್ಲಿ. ಈ ಕಾರ್ಯಕ್ರಮದಲ್ಲಿ ಇವತ್ತು.